ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಮಿಮಿಕ್ರಿ ರಾಜ್ ಜಿ ಪಿ ಟಿ. ಸ್ನೇ ಸ್ನೇಹಿತರೆ, ನಾಳೆ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಈಗ ಸ್ವಾತಂತ್ರ್ಯ ದಿನಾಚರಣೆಯ ಬಗ್ಗೆ ಒಂದು ಕೆಲವು ಚಿತ್ರನಟರು ಹೇಗೆ ಮಾತಾಡ್ತಾರೆ ಅಂತಕ್ಕಂಥದ್ದನ್ನ ಕೇಳಿ. ಮೊದಲನೇದಾಗಿ ನಮ್ಮ ರೆಬಲ್ ಸ್ಟಾರ್ ಅಂಬರೀಷ್ ಅವರು.
ನೋಡಿ, ನಾನು ಹೇಳೋದಿಷ್ಟೇ, ಇವತ್ತು ಯಾವ ಶುಭ ದಿನ ಅಂತ ನಿಮ್ಮೆಲ್ಲರಿಗೂ ಗೊತ್ತಿದೆ. ನಮ್ಮ ದೇಶಕ್ಕೆ ಹಲವಾರು ಜನ ತಮ್ಮ ತ್ಯಾಗ ಬಲಿದಾನದಿಂದ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಿದ್ದಾರೆ. ಈ ದಿನವನ್ನು ನಾವೆಲ್ಲರೂ ಕೂಡ ಭಾಳ ಸಂಭ್ರಮದಿಂದ, ಭಾಳ ಸಡಗರದಿಂದ, ಭಾಳ ಉತ್ಸಾಹದಿಂದ ಈ ಒಂದು ಹಬ್ಬನ ಆಚರಿಸೋಣ. ಆ ಯಾವುದೇ ಜಾತಿ ಆಗಿರಲಿ, ಯಾವುದೇ ಧರ್ಮ ಆಗಿರಲಿ, ಯಾವುದೇ ಪಂಗಡವಾಗಿರಲಿ, ನಾವೆಲ್ಲರೂ ಭಾರತಾಂಬೆಯ ಮಕ್ಕಳು. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಆ ಎಸ್.
ಅರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಶಂಕರ್ನಾಗ್. ಇವತ್ತು ಎಂಥ ಶುಭ ದಿನ ಅಂತ ನೀವೆಲ್ಲರಿಗೂ ಗೊತ್ತಿದೆ. ಆದರೆ ಇವತ್ತು ನಮ್ಮ ದೇಶಕ್ಕೆ ಹಲವಾರು ಜನ ತಮ್ಮ ತ್ಯಾಗ ಬಲಿದಾನದಿಂದ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಿದ್ದಾರೆ. ಈ ದಿನವನ್ನು ನಾವೆಲ್ಲರೂ ಕೂಡ ಭಾಳ ಸಂಭ್ರಮದಿಂದ, ಭಾಳ ಸಡಗರದಿಂದ, ಉತ್ಸಾಹದಿಂದ ಈ ಒಂದು ಹಬ್ಬವನ್ನು ಆಚರಿಸೋಣ. ನಾವೆಲ್ಲರೂ ಕೂಡ ಒಂದೇ ತಾಯಿಯ ಮಕ್ಕಳು. ಯಾವುದೇ ಜಾತಿಯಾಗಿರಲಿ, ಯಾವುದೇ ಧರ್ಮವಾಗಿರಲಿ, ಯಾವುದೇ ಪಂಗಡವಾಗಿರಲಿ, ನಾವೆಲ್ಲ ಭಾರತಾಂಬೆಯ ಮಕ್ಕಳು. ಮತ್ತೊಮ್ಮೆ ನಾವೆಲ್ಲರಿಗೂ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನದ ಶುಭಾಶಯಗಳು. ಬರಲಾ? ಹಾ, ನನ್ನ ಅಭಿಮಾನಿ ದೇವ್ರುಗಳೇ, ಹಾ, ನಿಮ್ಮ ರಾಜ್ಕುಮಾರ ಮಾಡ್ತಕ್ಕಂಥ ನಮಸ್ಕಾರಗಳು. ಆ ಇವತ್ತು ಎಂಥ ಶುಭವಾದ ದಿನ. ಹಾ, ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಅದೇ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದಂತಹ ಶುಭ ದಿನ. ಆ ಎಲ್ಲರೂ ಕೂಡ ಇವತ್ತಿನ ದಿನ ಈ ಒಂದು ಹಬ್ಬವನ್ನು ಭಾಳ ಸಂಭ್ರಮದಿಂದ, ಭಾಳ ಸಡಗರದಿಂದ, ಬಹಳ ಉತ್ಸಾಹದಿಂದ ನಾವೆಲ್ಲರೂ ಆಚರಿಸೋಣ. ಹಾ, ಯಾವುದೇ ಭಾಷೆಯಾಗಿರಲಿ, ಯಾವುದೇ ಧರ್ಮದವರಾಗಿರಲಿ, ಯಾವುದೇ ಪಂಗಡದವರಾಗಿರಲಿ, ನಾವೆಲ್ಲ ಭಾರತಾಂಬೆಯ ಮಕ್ಕಳು. ಹಾ, ನಾವೆಲ್ಲರೂ ಕೂಡ ಈ ಹಬ್ಬವನ್ನು ಜಮಾಯಿಸ್ಬಿಡೋಣ. ಹಾ, ಜೈ ಹಿಂದ್, ವಂದೇ ಮಾತರಂ. ಬರಲಾ? ತಮ್ಮೆಲ್ಲರಿಗೂ ಮತ್ತೊಮ್ಮೆ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನದ ಹಾರ್ದಿಕ ಶುಭಾಶಯಗಳು. ಅಭಿಮಾನಿ ದೇವರುಗಳೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಅಯ್ಯೋ, ಭಾಳ ಸಂತೋಷ ಆಗುತ್ತೆ. ಅಂದರೆ ಇವತ್ತು ಏನು, ಇವತ್ತು ಎಂಥ ಶುಭ ದಿನ ಅಂತ ನಿಮಗೆ ಗೊತ್ತಾ? ನಮ್ಮ ದೇಶಕ್ಕೆ ಹಲವಾರು ಜನ ತಮ್ಮ ತ್ಯಾಗ ಬಲಿದಾನದಿಂದ ಪ್ರಾಣವನ್ನು ತೆತ್ತಿದ್ದಾರೆ. ಯಾವುದಕ್ಕೋಸ್ಕರ? ಸ್ವಾತಂತ್ರ್ಯ ತಂದುಕೊಡೋದಕ್ಕೆ. ಆದ್ದರಿಂದ ಈ ದಿನವನ್ನು ನಾವೆಲ್ಲರೂ ಕೂಡ ಭಾಳ ಸಂಭ್ರಮದಿಂದ, ಭಾಳ ಸಡಗರದಿಂದ, ಭಾಳ ಉತ್ಸಾಹದಿಂದ ಈ ಒಂದು ಹಬ್ಬವನ್ನು ಮಾಡಬೇಕು ಅಲ್ವಾ? ಆದರೆ ಯಾವುದೇ ಜಾತಿಯಾಗಿರಲಿ, ಯಾವುದೇ ಪಂಗಡವಾಗಿರಲಿ, ಯಾವುದೇ ಧರ್ಮದವರಾಗಿರಲಿ, ನಾವೆಲ್ಲರೂ ಭಾರತಾಂಬೆಯ ಮಕ್ಕಳು ಅಂತ ನಾವೆಲ್ಲ ಈ ಒಂದು ಹಬ್ಬವನ್ನು ಆಚರಿಸೋಣ ಅಲ್ವಾ?
ಅಲಲಲಲಲಲಲೇ, ನಮಸ್ಕಾರ ಕಣ್ರಪ್ಪ. ಇವತ್ತು ಎಂಥ ಶುಭ ದಿನ ಅಂತ ನಿಮ್ಮೆಲ್ಲರಿಗೂ ಗೊತ್ತಿದೆ ಕಣ್ರಪ್ಪ. ನಮ್ಮ ದೇಶಕ್ಕೆ ಹಲವಾರು ಜನ ತಮ್ಮ ತ್ಯಾಗ ಬಲಿದಾನಗಳಿಂದ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಿದ್ದಾರೆ. ಈ ದಿನವನ್ನು ನಾವೆಲ್ಲರೂ ಕೂಡ ಬಹಳ ಸಂಭ್ರಮದಿಂದ, ಬಹಳ ಸಡಗರದಿಂದ, ಉತ್ಸಾಹದಿಂದ ಈ ಒಂದು ಹಬ್ಬವನ್ನು ಆಚರಿಸೋಣ ಕಣ್ರಪ್ಪ. ಯಾವುದೇ ಜಾತಿಯಾಗಿರಲಿ, ಯಾವುದೇ ಧರ್ಮದವರಾಗಿರಲಿ, ನಾವೆಲ್ಲರೂ ಕೂಡ ಭಾರತಾಂಬೆಯ ಮಕ್ಕಳು ಅಂತ ತಮ್ಮೆಲ್ಲರಿಗೂ ಕೂಡ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು ಕಣ್ರಪ್ಪ. ಶಿವನೇ ಶಂಭುಲಿಂಗ.